ಈಗ ನಾನ್ನೂರ ಹದಿನೆಂಟನೇ ಕಥೆಯನ್ನು ಕೇಳೋಣ. ಶರಭಂಗ ಋಷಿಗಳ ಕಥೆಯನ್ನು ಹೇಗೆ ಹೇಳ್ತಾ ಇದ್ದೇವೆ. ರಾಮಾಯಣ ಕಾಲದವರು ಇವರು. ಇವರ ಆಶ್ರಮ ದಂಡಕಾರಣ್ಯದಲ್ಲಿತ್ತು. ನಿಷ್ಠಾವಂತ ಬ್ರಹ್ಮಚಾರಿಗಳು, ವಯಸ್ಸಾಗಿತ್ತು, ಕೈ ಕಾಲುಗಳೆಲ್ಲ ಕ್ಷೀಣ ಶಿಥಿಲವಾಗುತ್ತಾ ಇದೆ. ಶ್ರೀರಾಮನ ನಿರೀಕ್ಷೆಯಲ್ಲೇ ಇದ್ದಾರೆ. ಒಮ್ಮೆಯಂತೂ ಇಂದ್ರಾದಿ ದೇವತೆಗಳು ಬಂದು ದಿವ್ಯ ರಥವನ್ನು ಹಿಡ್ಕೊಂಡು ಬಂದಿದ್ದಾರೆ, ನಿಮ್ಮನ್ನು ಬ್ರಹ್ಮಲೋಕಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ. ಆಗ ಶರಭಂಗ ಋಷಿಗಳು ಹೇಳ್ತಾರೆ, ಅಯ್ಯ ದೇವತೆಗಳಿರ, ರಾಮನ ದರ್ಶನ ನಿರೀಕ್ಷಣೆಯಲ್ಲಿದ್ದೇನಪ್ಪ, ರಾಮದೇವರ ದರ್ಶನ ಮಾಡಿ ನಾನು ಬರ್ತೇನೆ, ಸ್ವಲ್ಪ ನಮಗೆ ಅವಕಾಶ ಕೊಡಿ ಅಂತ ಕೇಳಿದ್ರು. ಹಾಗೆ ಆಗಲಿ ಅಂದರು. ದೇವತೆಗಳೆಲ್ಲ ಹೊರಟೋದ್ರು. ಮತ್ತೊಮ್ಮೆ ಇಂದ್ರಾದಿ ದೇವತೆಗಳು ಬರ್ತಾರೆ. ಆಗ ದೂರದಲ್ಲಿ ರಾಮದೇವರು ಬರ್ತಾ ಇದ್ರು. ಆಗ ಇಂದ್ರ ಹೇಳ್ದ, ಈಗ ನಾವು ಆಶ್ರಮಕ್ಕೆ ಹೋಗೋದು ಬೇಡ, ರಾಮಚಂದ್ರ ಬರ್ತಿದ್ದಾರೆ, ರಾಮ ದರ್ಶನ ಮಾಡಿಕೊಳ್ಳಿ ಅವರು ಇಟ್ಟು ಹೇಳಿ ಅಲ್ಲೇ ಅಡಗಿ ಕೂತಿದ್ದಾರೆ. ರಾಮ, ಲಕ್ಷ್ಮಣ, ಸೀತೆ ಮೂವರು ಕೂಡ ಬಂದಿದ್ದಾರೆ ಶರಭಂಗ ಋಷಿಗಳ ಆಶ್ರಮಕ್ಕೆ. ಆಗ ನಮಸ್ಕಾರ ಮಾಡಲಿಕ್ಕೆ ಬರ್ತಾರೆ ಶರಭಂಗ ಋಷಿಗಳು. ಏ, ನೀವು ನಮಸ್ಕಾರ ಮಾಡಬಾರದು, ನಾನು ನಿಮಗೆ ನಮಸ್ಕಾರ ಮಾಡಬೇಕು ಅಂತ ಹೇಳಿ ತಾನು ನಮಸ್ಕಾರ ಮಾಡಿ ಅಲ್ಲ ಕುಶಲ ಪ್ರಶ್ನೆ ಎಲ್ಲ ವಿಚಾರಿಸ್ತೇನೆ. ಹೌದು, ಯಾರೋ ಒಬ್ಬ ದಿವ್ಯ ಪುರುಷ ನಿಂತುಕೊಂಡಿದ್ದ, ಅದು ಯಾರಾಗಿರ್ಬೋದು ಅಂತ ಕೇಳ್ತಾರೆ. ಆಗ ಶರಭಂಗರು ಹೇಳ್ತಾರೆ, ದೇವೇಂದ್ರ ಬಂದಿದ್ದಾನೆ ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ, ನಿನ್ನ ದರ್ಶನಕ್ಕಾಗಿ ನಾನು ನಿರೀಕ್ಷೆ ಮಾಡ್ತಾ ಇದ್ದೆ, ನಿನ್ನ ದರ್ಶನ ಆಗುವ ತನಕ ನಾನು ಬರುವುದಿಲ್ಲ ಅಂತ ಹೇಳಿದ್ದೆ, ಅದಕ್ಕೆ ಕಾಯ್ತಾ ಇದ್ದಾರೆ, ಇನ್ನು ನಿನ್ನ ದರ್ಶನ ಆಯಿತು ಸ್ವಾಮಿ, ನನಗಿನ್ನು ಎಲ್ಲ ದೇಹ ಶಿಥಿಲವಾಗಿದೆ, ಇನ್ನು ಏನು ತಪಸ್ಸು ಮಾಡಲಿಕ್ಕೆ ಸಾಮರ್ಥ್ಯವೂ ನನಗಿಲ್ಲ, ಆ ದೇಹವನ್ನು ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಸ್ವಾಮಿ ಇಟ್ಟು ಹೇಳಿ ದಿವ್ಯವಾದ ಅಗ್ನಿಯನ್ನ ಅಲ್ಲಿ ಸೃಷ್ಟಿ ಮಾಡ್ತಾರೆ. ಆ ಅಗ್ನಿ ಪ್ರವೇಶವನ್ನು ಮಾಡಿದರು. ಶ್ರೀರಾಮಚಂದ್ರ ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ದಿವ್ಯ ದೇಹದಲ್ಲಿ ದಿವ್ಯ ದೇಹ ಬಂತವರಿಗೆ ರಥದಲ್ಲಿ ಕೂತುಕೊಂಡು ಶ್ರೀರಾಮನಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟಿದ್ದಾರೆ. ಹೀಗೆ ಶರಭಂಗ ಋಷಿಗಳು ಧನ್ಯರಾದರು. ಕೊನೆಯ ಕಾಲದಲ್ಲಿ ಭಗವಂತನ ದರ್ಶನ ಮಾಡ್ತಾ ಮಾಡ್ತಾ ಆ ಭಗವಂತನ ಎದುರಿನಲ್ಲೇ ದೇಹತ್ಯಾಗ ಮಾಡಿ ಸಿದ್ಧಿಯನ್ನು ಪಡೆದ ಮಹಾನುಭಾವರು. ಅಂತಹ ಶರಭಂಗ ಋಷಿಗಳಿಗೆ ನಮಸ್ಕರಿಸುತ್ತಾ ನಾಲ್ಕು ನೂರ ಹದಿನೆಂಟನೇ ಕಥೆಯನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು.